ಮೈಸೂರು ಅರಮನೆ ಬಳಿಯಲ್ಲಿ ಪಾರಿವಾಳಗಳಿಗೆ ಧಾನ್ಯಗಳನ್ನು ಹಾಕೋದಕ್ಕೆ ದಿಢೀರ್ ನಿರ್ಬಂಧ ಹಾಕಿದ ಹಿನ್ನೆಲೆಯಲ್ಲಿ ಪಾರಿವಾಳಗಳು ಆಹಾರ ಇಲ್ಲದೆ ಪರದಾಡ್ತಾ ಇದೆ. ಪ್ರತಿನಿತ್ಯ ಈ ಭಾಗದಲ್ಲಿ ಸಾರ್ವಜನಿಕರು ಹಕ್ಕಿಗಳಿಗೆ ಧಾನ್ಯ ಕಾಳುಗಳನ್ನು ಹಾಕ್ತಾ ಇದ್ರು. ಇದರಿಂದ ಹಕ್ಕಿಗಳು ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇತ್ತು. ಇದೀಗ ದಿಢೀರನೆ ಮೈಸೂರು ಅರಮನೆ ಬಳಿಯಲ್ಲಿ ಪಾರಿವಾಳಗಳಿಗೆ ಧಾನ್ಯಗಳನ್ನು ಹಾಕೋದಕ್ಕೆ ದಿಢೀರಾಗಿ ಬ್ರೇಕ್ ಹಾಕಲಾಗಿದೆ. ಹಾಗಾಗಿ ಆಹಾರವನ್ನು ಅರಸುತ್ತಾ ಪಾರಿವಾಳಗಳು ದಸರಾ ಗಜಪಡೆ ಬಳಿಗೆ ಬಂದಿದೆ.
ಫೋನ್ ಅಲ್ಲಲ್ಲ, ಫೋನ್ ಮಾಡ್ಕೊಡಿ, ಫೋನ್ ಮಾಡ್ಕೊಡಿ, ಎಲ್ಲಿದಾರ ಹೋಗಿ ಮಾತಾಡೋಣ.
ಆನೆಗಳ ಲದ್ದಿಯಲ್ಲಿ ಆಹಾರಕ್ಕಾಗಿ ಹುಡುಕಾಟ ನಡೆಸ್ತಾ ಇದೆ. ಅಲ್ಲದೆ ಆನೆಗಳಿಗೆ ಆಹಾರವಾಗಿ ಕೊಟ್ಟು ಉಳಿದಂತಹ ಭತ್ತ, ದ್ವಿದಳ ಧಾನ್ಯಗಳಿಗಾಗಿ ಹುಡುಕಾಟ ನಡೆಸ್ತಾ ಇದೆ.
ಹತ್ತುವರೆಗೆ ಒಂದು ಕಾರ್ಯಕ್ರಮ ಇದೆ ಅಲ್ಲಿ ಅಲ್ಲೇ ನಮ್ಮ ಹೆಡ್ ಆಫೀಸಲ್ಲಿ ಕಾರ್ಪೊರೇಷನಲ್ಲಿ ಕಾರ್ಪೊರೇಷನ್ ಹತ್ತುವರೆಗೆ ಒಂದು ಕಾರ್ಯಕ್ರಮ ಇದೆ.
ಈವರೆಗೂ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿ ಹಕ್ಕಿಗಳಿಗೆ ಪ್ರಾಣಿ ಹಾಗೂ ಪಕ್ಷಿ ಪ್ರಿಯರು ನಿತ್ಯ ಧಾನ್ಯಗಳನ್ನು ಹಾಕ್ತಾ ಇದ್ರು.
ಕಾರ್ಯಕ್ರಮ ಮುಗಿಸ್ ಮುಗಿಸ್ಕೊಂಡು
ಇದು ಹಕ್ಕಿಗಳಿಗೂ ಕೂಡ ಅಭ್ಯಾಸ ಆಗಿತ್ತು. ಹೊಟ್ಟೆಗೆ ಆಹಾರ ಸಿಗುವಂಥ ಆಸೆಯಲ್ಲಿ ಪ್ರತಿನಿತ್ಯ ಇದೇ ಭಾಗದಲ್ಲಿ ಬಂದು ಸೇರ್ತಾ ಇದ್ವು. ಆದರೆ ಈ ಸ್ಥಳದಲ್ಲಿ ಧಾನ್ಯಗಳನ್ನು ಹಾಕುತ್ತಿದ್ದವರಿಗೆ ಹಾಕಬೇಡಿ ಅಂತ ಹೇಳಿ ದಿಢೀರಾಗಿ ನಿರ್ಬಂಧ ಹಾಕಲಾಗಿದೆ. ಜನರು ಹಾಕ್ತಾ ಇದ್ದಂಥ ಧಾನ್ಯಗಳನ್ನು ತಿಂದು ಆರಾಮಾಗಿ ವಿಹರಿಸ್ತಾ ಇದ್ದಂಥ ಪಾರಿವಾಳಗಳು ಈಗ ತಿನ್ನೋದಕ್ಕೆ ಏನೂ ಸಿಗದೆ ಕಂಗಾಲಾಗಿ ಹೋಗಿದೆ. ಹೊಟ್ಟೆ ತುಂಬಿಸಿಕೊಳ್ಳುವ ಸಲುವಾಗಿ ಆಹಾರಕ್ಕಾಗಿ ಹುಡುಕಾಟವನ್ನು ನಡೆಸ್ತಾ ಇದೆ. ಆದರೆ ಪಾರಿವಾಳಗಳ ಆಹಾರಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡದೆ ದಿಢೀರಾಗಿ ರದ್ದು ಮಾಡಿರುವಂಥದ್ದು ಭಾರಿ ವಿರೋಧಕ್ಕೆ ಕಾರಣ ಆಗಿದೆ. ಮೂಕ ಪಕ್ಷಿಗಳ ನೆರವಿಗೆ ಪ್ರಾಣಿ ಹಾಗೂ ಪಕ್ಷಿ ಪ್ರಿಯರು ನಿಂತಿದ್ದಾರೆ. ಮೈಸೂರು ಅರಮನೆ ಬಳಿಯಲ್ಲಿ ಪಾರಿವಾಳಗಳಿಗೆ ಧಾನ್ಯಗಳನ್ನು ಹಾಕದಂತೆ ದಿಢೀರಾಗಿ ನಿರ್ಬಂಧ ವಿಧಿಸಿರೋದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿನಿತ್ಯ ಧಾನ್ಯಗಳನ್ನು ಹಾಕೋದಕ್ಕೆ ಸಾರ್ವಜನಿಕರು ಬರ್ತಾ ಇದ್ರು. ಇದೀಗ ಏಕಾಏಕಿ ನಿರ್ಬಂಧಿಸಿರೋದಕ್ಕೆ ಈ ವಿರೋಧ ವ್ಯಕ್ತ ಆಗಿದೆ. ಇತಿಹಾಸ ತಜ್ಞ ನಂಜರಾಜ ಅರಸ್ ನಿರ್ಧಾರದ ವಿರುದ್ಧ ಜನರು ಕಿಡಿಕಾರಿದ್ದಾರೆ. ಪ್ರತಿನಿತ್ಯ ಧಾನ್ಯಗಳನ್ನು ಹಾಕೋದಕ್ಕೆ ಅವಕಾಶ ಇತ್ತು, ಈಗ ಏಕಾಏಕಿ ನಿರ್ಬಂಧ ವಿಧಿಸಲಾಗಿದೆ. ಎಂದಿನಂತೆ ಇಂದು ಕೂಡ ಹಕ್ಕಿಗಳಿಗೆ ಧಾನ್ಯಗಳನ್ನು ಹಾಕೋದಕ್ಕೆ ಬಂದಂತಹ ಜನರು ನಿರಾಸೆಯಾಗಿದ್ದಾರೆ. ಈ ವೇಳೆ ಸ್ಥಳದಲ್ಲಿದ್ದಂತಹ ಕೆಲವರು ಧಾನ್ಯಗಳನ್ನು ಹಾಕದಂತೆ ತಡೆದಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ತಡೆದವರ ನಡುವೆ ಪರಸ್ಪರ ಮಾತಿನ ಚಕಮಕಿ ಕೂಡ ನಡೆಯಿತು.
ಇಲ್ಲ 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 ಇಲ್ಲ, ಚಳುವಳಿಗಾರರಿಗೆ ಹಂಗೆ ಹೇಳಂಗಿಲ್ಲ ನೀವು.
ಅದನ್ನ ನೀವು ಹೇಳಂಗಿಲ್ಲ ಸರ್.
ಅವೆಲ್ಲ ಅವೆಲ್ಲ ನಿಮಗ್ ಬಿಟ್ಟಿದ್ದು.
ನೀವು ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ.
ಕಾನೂನು ಪ್ರಕಾರ ನೀವೇನ್ ಕ್ರಮ ತಗೋತಾರೆ ನಿಮಗ್ ಬಿಟ್ಟಿದ್ದು.
ನೀವು ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ರೆ ಮಾಡಿ, ಅದೆಲ್ಲ ಹೇಳ್ಸಿದ್ರು ನೀವು.
ನೀವು ಅದೆಲ್ಲ ಅದೆಲ್ಲ ಹೇಳ್ಬೇಡಿ ನೀವು.
ನೀವು ಭೇಟಿ ಮಾಡೋಣ, ಸಮಸ್ಯೆ
ಅದಾಕ್ಬೇಡಿ ಇದಾಕ್ಬೇಡಿ, ಇದು ಪ್ರಜಾಪ್ರಭುತ್ವ, ಚಳುವಳಿಯಿಂದನೇ ಸ್ವಾತಂತ್ರ್ಯ ಬಂದಿದ್ದು.
ಸರ್, ಹಾಕ್ಬೇಡಿ ಅಂತ ಹೇಗೆ ಹೇಳ್ತೀರಿ?
ಅವೆಲ್ಲ ನೀವ್ ಹೇಳ್ಬಾರ್ದು ನೀವು, ಆಯ್ತಾ?
ಓರಲ್ ಆಗಿದೀವ
ನೀವು ಕಾನೂನು ಪ್ರಕಾರ ಏನ್ ಆಕ್ಷನ್ ತಗೋಬೇಕು ನೀವು ತಗೋಬಹುದು, ಅದ್ ಅದ್ ನಿಮಗ್ ಬಿಟ್ಟಿದ್ದು.
ರೈಟ್. ಸ್ವಲ್ಪ ಸರ್, ಅಲ್ಲ ಇಲ್ಲಿ ಅಲ್ಲ ಎಲ್ಲ ಬಂದೆ ಬಂದೆ ಸರ್, ನೀವು ಪೊಲೀಸ್ನವ್ರು ಕರೆದಿದ್ದಾರೆ,
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಮುಟ್ಟೋದು ಅವೆಲ್ಲ ಮಾಡಂಗಿಲ್ಲ. ನೀವೇನಿದ್ರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ನೀವು ಮಾಡ್ಕೋಬೇಕು. ಅದನ್ನ ಕೇಸ್ ಹಾಕ್ಬೇಕು, ಅದು ನಿಮ್ಗೆ ಬಿಟ್ಟಿದ್ದು. ನಾವು
ಏನು
ಬಂದಿದ್ದಾರೆ,
ಕೋರ್ಟಲ್ಲಿ ಫೈಟ್ ಮಾಡ್ತಾರೆ. ಮ್ಯಾನ್
ಯಾರು ಅಫೆನ್ಸ್ ಮಾಡಕ್
ಬಂದೆ.
ಹ್ಯಾಂಡ್ಲಿಂಗ್ ಮಾಡೋದು, ಮುಟ್ಟೋದು ಅವೆಲ್ಲ
ಬಂದಿಲ್ಲ ಸರ್.
ನೀವು ಹಾ
ಪಕ್ಷಿಗಳಿಗೆ ಲದ್ದಿ
ದೌರ್ಜನ್ಯ ಎಲ್ಲ ಬೇಡ.
ಏ ಸತ್ತಿರೋ,
ಚಳುವಳಿಗಾರರು
ತಿಂತಾ ಇದೆ,
ಏ ಸತ್ತಿರೋ, ನೀವು ಅವ್ರದ್ದು ಮಾತಾಡಿ ಅಂದ್ರೆ ಮಾತಾಡ್ತೀವಿ.
ಚಳುವಳಿಗಾರರು. ಹಾ ಹ್ಮ್ ಅಲ್ಲಿ ತನಕ ಹೊಟ್ಟೆ ಆದೇಶ ಇಲ್ಲ.
ಅದ್ ಇವತ್ತು ಹಾಕ್ಬೇಡಿ ಅನ್ನೋಕೆ ಇವತ್ತು ಆದೇಶ ಇಲ್ಲ. ಅದು ಓರಲ್ ಆದೇಶ ಇಲ್ಲ.
ಹಾ, ಮತ್ತೆ
ಒಂದು ರಿಕ್ವೆಸ್ಟ್ ಅಷ್ಟೇ, ರಿಕ್ವೆಸ್ಟ್ ಇದು.
ನಮ್ಮ ಓರಲ್ ಆದೇಶ ಇದೆ, ನಮ್ಮ ಓರಲ್ ಆದೇಶ.
ಹ್ಮ್ ಹ್ಮ್ ಅಲ್ಲ, ರಿಕ್ವೆಸ್ಟ್ ಹೊಟ್ಟೆ ಹಸುವು ರಿಕ್ವೆಸ್ಟ್ ಇಲ್ಲ.
ಆಯ್ತು, ಒಂದು ರಿಕ್ವೆಸ್ಟ್.
ಪಾರಿವಾಳಗಳು ಪಾರಿವಾಳಗಳು
ಮೂಟೆ ಮೂಟೆ ಆಗ್ತಾ ಇದೆ ಸರ್.
ಪಾರ್ವಾಳಿ
ಮುಟ್ಟಂಗಿಲ್ಲ, ನಮ್ನು
ನಾವು ತಂದಿರೋದು ಎರಡು
ಕರ್ನಾಟಕದಲ್ಲಿ
ಮುಟ್ಟಂಗಿಲ್ಲ.
ಇಲ್ಲ.
ಎರಡ್ ಮೂರ್ ಕೆಜಿ ಮೂಟೆ ಕುರಿತಾ ಇದ್ರು, ನಾವು ಮೂಟೆ ಹಾಕ್ತಾ
ಅದೇನಿದ್ರೆ ಪೊಲೀಸ್ ಇಲಾಖೆ ಮುಟ್ಬೇಕಷ್ಟೇ, ನೀವ್ಯಾರು
ಪಾರ್ವ
ಇಲ್ಲ ಇಲ್ಲಿ.
ಮುಟ್ಟಂಗಿಲ್ಲ.
ರೇ, ಸಾವಿರ ಪಾರಿವಾಳಗಳಿಗೆ ಅನ್ನ ಹಾಕೋದನ್ನ ಕಿತ್ಕೊ ಅಂತ ಹೇಳೋರು ಸಾಮಾನ್ಯವಾಗಿ ಜನರಿಗೆ ಕೆಲಸ ಮಾಡ್ತಾರೆ ಅವರು. ಅದೆಲ್ಲ ಹೇಳಕ್ ಹೋಗಲ್ಲ. ಪಾರಿವಾಳಿ ಕನ್ನ ಇದೆ, ನಾವು ಇದೆ ಎಲ್ಲ ಆದೇಶ ಇಲ್ಲ.
ಆದೇಶ ಇದೆ ನಿಮ್ಮ ಹತ್ರ ರೈಟಿಂಗ್ ಅಲ್ಲಿ ಬರವಣಿಗೆ ಇದೆಯಾ?
ಬರವಣಿಗೆ ನಂಗೆ ಬರವಣಿಗೆ ಬೇಕು. ಮಾತಾಡ್ತೀನಿ ನಾವು. ಹತ್ತುವರೆಗೆ ಹೋಗ್ತೀವಿ, ನಿಮ್ಮನ್ನೇ ನೋಡ್ತೀನಿ ಬೇಕಾದ್ರೆ ಅಲ್ಲಿ. ಹತ್ತುವರೆಗೆ ಹೋಗ್ತೀವಿ.
ಇನ್ನು ಏಕಾಏಕಿ ಧಾನ್ಯಗಳನ್ನು ಹಾಕದಂತೆ ನಿರ್ಬಂಧ ವಿಧಿಸಿರುವುದಕ್ಕೆ ಇತಿಹಾಸ ತಜ್ಞ ನಂಜರಾಜ ಅರಸ್ ಕಿಡಿಕಾರಿದ್ದಾರೆ. ಪಾರಿವಾಳಗಳಿಗೆ ಆಹಾರ ನೀಡೋದಕ್ಕೆ ಅಡ್ಡಿ ಮಾಡುವವರು ಇನ್ನು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸ್ತಾರಾ ಅಂತ ಹೇಳಿ ಪರೋಕ್ಷವಾಗಿ ಸಂಸದ ಯದುವೀರ್ ಒಡೆಯರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.